ಎಲ್ಲ KRS ಪದಾಧಿಕಾರಿಗಳಿಗೂ ಸದಸ್ಯರೆಲ್ಲರಿಗೂ ನಮ್ಮ ಈ ಪಾದಯಾತ್ರೆಯ ಒಂದು ನರೇಂದ್ರ ಮೋದಿಜಿಯವರ ಒಂದು ಯೋಜನೆಯಾಗಿತ್ತು, ಬೇಟಿ ಬಚಾವೋ ಅನ್ನೋ ಒಂದು ಯೋಜನೆ. ಈ ಯೋಜನೆಯನ್ನ ಇನ್ನಷ್ಟು ಬಲಿಷ್ಠಗೊಳಿಸಲು ನಾವು ಪಾದಯಾತ್ರೆಯ ಮುಖಾಂತರ ಮಂಗಳೂರಿನಿಂದ ದೆಹಲಿಗೆ ಹೊರಟಿದ್ದೀವಿ. ಅಕ್ಟೋಬರ್ 17ರಂದು ನಾವು ಹೊರಟಾಗಿದೆ. ಈಗಾಗಲೇ ನಾವು ಹೊರಟು 35ನೇ ದಿವಸಗಳ ಹತ್ತಿರದಲ್ಲಿ ನಾವು ಇದ್ದೀವಿ. ಈಗ ನಾವು ಸತಾರ ಪುಣೆ ರೋಡಲ್ಲಿ ನಮ್ಮ ಯಾತ್ರೆ ಮುಂದುವರಿಯುತ್ತಾ ಇದೆ. ಇದರ ನೇತೃತ್ವ ವಹಿಸಿಕೊಂಡಂತವರು ನಮ್ಮ ಪ್ರವೀಣ್ ಸರ್ ಅವರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿಯಾದಂತಹ KRS ನ ಪ್ರವೀಣ್ ಸರ್ ಅವರಿಗೂ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಅವರು ನಮಗೆ ಇದರ ಎಲ್ಲ ಖರ್ಚು ವೆಚ್ಚಗಳನ್ನು ಮಾತ್ರವಲ್ಲದೆ ನಮ್ಮ ಈ ಒಂದು ನೇತೃತ್ವವನ್ನು ಕೂಡ ಅವರು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ನಾವು ಬರುತ್ತಿರಬೇಕಾದ್ರೆ ನಮಗೆಲ್ಲರಿಗೂ ತಿಂಡಿ ಪಾನೀಯಗಳನ್ನ ಕೊಟ್ಟು ಸಹಕಾರ ನೀಡುತ್ತಿರುವಂತಹ ನಮ್ಮ ಒಟ್ಟಿಗೆ ಬೆಳ್ತಂಗಡಿ ತಾಲೂಕಿನ ಶುಕೂರ್, ಅಬ್ದುಲ್ ಶುಕೂರ್ ಅನ್ನೋರು ನಮ್ಮ KRS ನ ಪದಾಧಿಕಾರಿಯಾಗಿದ್ದಾರೆ ಅವರು ಬೆಳ್ತಂಗಡಿಯಲ್ಲಿ. ಅದೇ ರೀತಿ ನಮ್ಮೊಟ್ಟಿಗೆ ನೌಫಲ್ ಅಬ್ಬಾಸ್ ಅವರಾಗಿರ್ಲಿ, ಅವರು ನಮ್ಮ ಜಿಲ್ಲಾ ಪದಾಧಿಕಾರಿಯಾಗಿದ್ದಾರೆ. ಅದೇ ರೀತಿ ನಾನು ಮೂಷಾ ಶರೀಫ್, ನಾನು ಕೂಡ ಜಿಲ್ಲೆಯ KRS ನ ಪದಾಧಿಕಾರಿಯಾಗಿದ್ದೀನಿ. ಅದೇ ರೀತಿ ನಮಗೆ ಹಾರೈಸಿ ಕಳಿಸಿದ್ದಾರೆ ವೇಣುಗೋಪಾಲ್ ಅಧ್ಯಕ್ಷರು ಮತ್ತು ಕಡಬ ತಾಲೂಕಿನ ಅಧ್ಯಕ್ಷರಾದಂತಹ ಶಿವರಾಜ್ ಅವರು, ಬಾಲಕೃಷ್ಣ, ಪ್ರಸಾದ್, ವಿಶ್ವ, ಸಿಮಿ ಮೇಡಮ್, ಅನೀಸ್, ಸೂಜಿ, ಸುಜಾತ ಇವರೆಲ್ಲರೂ ನಮ್ಮನ್ನು ಹರಸಿ ಕಳಿಸಿದ್ದಾರೆ. ಅದೇ ರೀತಿ ಬೆಳ್ತಂಗಡಿ ತಾಲೂಕಿನ ಪದಾಧಿಕಾರಿಯಾದಂತಹ ಸಲೀಂ ಮತ್ತು ಐದರ್, ಹಮ್ಜಾ, ಆರಿಫ್ ಇವರೆಲ್ಲರೂ ನಮಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿ ನಮ್ಮನ್ನು ಹಾರೈಸಿ ಕಳಿಸಿದ್ದಾರೆ. ಅವರು ಕೂಡ ನಮ್ಮೊಟ್ಟಿಗೆ ಸೇರಿ ಒಂದು ನಾಲ್ಕು ಹೆಜ್ಜೆಗಳನ್ನು ನಮ್ಮೊಟ್ಟಿಗೆ ಹಾಕಿದ್ದಾರೆ. ಬಾಲಕೃಷ್ಣ ಅವರಾಗಿರ್ಲಿ, ಅದೇ ರೀತಿ ನಮ್ಮ ನೇತೃತ್ವ ವಹಿಸಿಕೊಂಡಂತಹ ಪ್ರವೀಣ್ ಸರ್ ಅವರಾಗಿರ್ಲಿ, ಎಲ್ಲ ವಿಚಾರದಲ್ಲೂ ನಮ್ಮನ್ನು ಒಂದು ಉತ್ತಮವಾದ ಒಂದು ಪಾದಯಾತ್ರೆಗೆ ಮುನ್ನುಡಿ ಬರೆಯುವಂತಹ ಒಂದು ವ್ಯವಸ್ಥೆಗೆ ಅವರು ಕೈ ಜೋಡಿಸಿ ನಮ್ಮನ್ನು ಮುನ್ನಡಿ ಇಡುವಂತೆ ಮಾಡಿದ್ದಾರೆ. ಈ ಒಂದು ಯೋಜನೆ ನಮಗೆ ಅದೇ ರೀತಿ KRS ನ ರಾಜ್ಯ ಉಪಾಧ್ಯಕ್ಷರಾದಂತಹ ಲಿಂಗೇಗೌಡರು ಸರ್ ಕೂಡ ನಮ್ಗೆ ನಾವು ಹುಬ್ಬಳ್ಳಿಯಲ್ಲಿ ಬರಬೇಕಾದ್ರೆ ನಮ್ಮನ್ನು ಫೋನ್ ಮುಖಾಂತರ ಮಾತಾಡಿ ನಮಗೆ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿ ನಮ್ಮನ್ನು ಹಾರೈಸಿ ಅವರು ಫೋನ್ ಮುಖಾಂತರ ಹಾರೈಸಿ ಕಳಿಸಿದ್ದಾರೆ. ಈಗಾಗಲೇ ಸಿಗ್ಗಾವಿಯಲ್ಲಿ ಚುನಾವಣೆ ನಡೀತಾ ಇದೆ, ನಡೆದಾಗಿದೆ. ಈ ಚುನಾವಣೆಯಲ್ಲಿ ನಮ್ಮ ರವಿಕೃಷ್ಣ ರೆಡ್ಡಿಜಿ ಅವರು ನಿಂತು ಸ್ಪರ್ಧಿಸಿದ್ದಾರೆ. ಇದರಲ್ಲಿ ಅವರು ವಿಜಯಿಯಾಗಲಿ ಅಂತ ಹೇಳಿ ನಾವು ಕೂಡ ನಮ್ಮ ಈ ಪಾದಯಾತ್ರೆಯ ಮುಖಾಂತರ ಅವರಿಗೂ ನಮ್ಮ ಒಂದು ಆಶೀರ್ವಾದವು ಅವರಿಗೆ ನಮ್ಗೆ ಇರ್ಲಿ ಮತ್ತು ನಾವು ಕೂಡ ಅವರು ಜಯಗಳಿಸಲಿ ಅಂತೇಳಿ ಆಶಿಸುತ್ತೇವೆ. ಮತ್ತೆ ನಾವು ಈ ಹೋಗುವ ಉದ್ದೇಶ ಒಂದು ಬೇಟಿ ಬಚಾವ್ ಅನ್ನೋ ಒಂದು ಕಾರ್ಯಕ್ರಮವನ್ನ ಇನ್ನಷ್ಟು ಬಲಿಷ್ಠಗೊಳಿಸಲು, ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ ಸಿಗಲಿ. ಈ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಕಷ್ಟಕರವಾದ ಜೀವನವಾಗಿದೆ. ಆದುದರಿಂದ ಇದೊಂದು ಬರಹದ ರೂಪದಲ್ಲಿ ಬೇಟಿ ಬಚಾವ್ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಒಂದು ಯೋಜನೆ ಏನಿದೆ, ಇದು ಬರಹ ರೂಪದಲ್ಲಿ ಆಗಿರಬಾರದು. ಇದನ್ನು ಇನ್ನಷ್ಟು ಬಲಿಷ್ಠಗೊಳಿಸಬೇಕಾಗಿ ನಾವು ಅವರಲ್ಲಿ ಮನವಿ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಈ ಯೋಜನೆಯನ್ನು ಇನ್ನಷ್ಟು ಬಲಿಷ್ಠಗೊಳಿಸಲು ತಮ್ಮೆಲ್ಲರ, ತಮ್ಮ ಈ KRS ನ ಪದಾಧಿಕಾರಿ ಆಗಿರ್ಲಿ, ಸದಸ್ಯರಾಗಿರ್ಲಿ ಹೊರತು ಬೇರೆ ಎಲ್ಲ ಭಾರತೀಯ ಜನಾಂಗ ಜನರ ಸಪೋರ್ಟ್ ಕೂಡ ನಮ್ಗೆ ಬೇಕಾಗಿದೆ. ನಾವು ಹೋಗ್ತಿರ್ಬೇಕಾದ್ರೆ ತಮ್ಮೆಲ್ಲರ ಆಶೀರ್ವಾದ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಇದ್ದರೆ ನಾವು ಮುನ್ನಡೆ ಇಡುವಂತಹ ಪ್ರಧಾನಿ ಮೋದಿಜಿಯವರ ಬಳಿ ಹೋಗಿ ನಮ್ಮ ಈ ಒಂದು ದೆಹಲಿ ಪಾದಯಾತ್ರೆ, ಮಂಗಳೂರಿನಿಂದ ದೆಹಲಿವರೆಗೆ ನಾವು ಹೋಗ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ ಸಹಕಾರ ನಮ್ಗೆ ಎಂದೆಂದಿಗೂ ಇರಲಿ ಅಂತೇಳಿ ನಾವೆಲ್ಲ ನಿಮ್ಮಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ. ನಾವು ಇದಕ್ಕೂ ಮುಂಚೆ ನಾವು ಶಿಗ್ಗಾವಿ ಚುನಾವಣೆಗೆ ಪ್ರಚಾರದಲ್ಲಿ ನಾವು ಕೂಡ ಸ್ವಲ್ಪ ದಿನದ ಮಟ್ಟಿಗೆ ನಾವು ತೊಡಗಿಕೊಂಡಿದ್ದೇವೆ. ಈಗಾಗಲೇ ಈ ಚುನಾವಣೆ ಹತ್ತಿರ ಬರುವಾಗ ನಮ್ಗೆ ಸೇರಿಕೊಳ್ಳಿಕ್ಕೆ ಆಗ್ಲಿಲ್ಲ. ಎಲ್ಲರಲ್ಲೂ ನಾವು ಕ್ಷಮೆಯನ್ನು ಬೇಡುತ್ತಾ ಇದ್ದೇವೆ. ನಾವು ಈಗಾಗಲೇ ಇಲ್ಲಿಂದ ಈ ರೋಡಲ್ಲಿ ಹೊರಡ್ತಾ ಇದ್ದೀವಿ. ನಮಗೆಲ್ಲರಿಗೂ ನಿಮ್ಮ ಸಪೋರ್ಟ್ ಸಹಕಾರ ಇರಲಿ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಯಾವುದಾದ್ರೂ ಒಂದು ಕಡೆಯಲ್ಲಿ ನಮ್ಮಲ್ಲಿ ಒಂದು ಎರಡು ಹೆಜ್ಜೆಯನ್ನು ಹಾಕ್ಲಿಕ್ಕಾದ್ರೂ ನೀವು ಬಂದು ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ತಮ್ಮೆಲ್ಲರಲ್ಲೂ ನಾವು ಕೇಳಿಕೊಳ್ಳುತ್ತೇವೆ. ಜೈ ಕರ್ನಾಟಕ, ಜೈ KRS.